ಅಸ್ತ್ರಮ್ ಅಂತ ಡೌನ್ಲೋಡ್ ಮಾಡ್ಕೋಬೇಕು ಸರ್. ಇವಾಗ ಅಸ್ತ್ರಮು ಪ್ರತಿ ನಮ್ಮ ಪೊಲೀಸ್ನವರು ಯೂಸ್ ಮಾಡ್ತಾ ಇದ್ದಾರೆ ಅದನ್ನ. ಸೊ ಅದನ್ನ ಏನು ಮಾಡ್ತೀವಿ ಅಂದ್ರೆ, ನಮ್ಮ ಪೊಲೀಸ್ ಪ್ರತಿಯೊಂದು ಜಂಕ್ಷನಲ್ಲಿ ಏನಾದರೂ ಒಂದು ಆದರೆ, ಮಳೆ ಬಂದು ಗುಂಡಿ ಬಿದ್ದಿದ್ರೆ, ಮರ ಬಿದ್ದಿದ್ರೆ, ಅಥವಾ ಟ್ರಾಫಿಕ್ ಯಾವುದಾದ್ರು ಒಂದು ಗಾಡಿ ಒಂದು ಆಫ್ ರೋಡ್ ಆಗಿದ್ರೂ, ರಿಪೇರಿ ಆಗಿದ್ರು ಎಲ್ಲ ಇದರಲ್ಲಿ ಅಪ್ಡೇಟ್ ಮಾಡ್ತೀವಿ. ಸೊ ಅದನ್ನ ಏನಾದರೂ ಒಂದು ಈವೆಂಟ್ ಇದೆಯಾ, ಯಾವುದಾದ್ರೂ ಒಂದು ರ್ಯಾಲಿ ಇದೆಯಾ, ಅಥವಾ ಯಾವುದಾದ್ರು ಒಂದು ಫಂಕ್ಷನ್ನು, ಹಬ್ಬ ಹರಿದಿ ಏನಾದರೂ ಇದೆ ಅಂದರೆ ಆ ರೋಡ್ ಏನಾದ್ರು ಬ್ಲಾಕ್ ಮಾಡಬೇಕಂದ್ರೂ ನಾವು ಇದರಲ್ಲಿ ಅಪ್ಲೋಡ್ ಮಾಡಿರ್ತೀವಿ. ಸೊ ಹಂಗಾಗಿ ನೀವು ಅಸ್ತ್ರಮ್ ಈ ಥರ ಓಪನ್ ಮಾಡಿದ್ರೆ ನಿಮ್ಮ ಮೊಬೈಲ್ನಲ್ಲಿ ಈ ಥರ ಎಲ್ಲ ಮೆನ್ಯೂ ಬರ್ತದೆ. My routes, maps, traffic fine, advisory, report incident, public eye. So ಈ ಥರದ್ರಲ್ಲಿ ನೀವು ಏನು ನೋಡ್ಕೋಬಹುದು ಅಂದರೆ, ನೀವು ಇವಾಗ ಮ್ಯಾಪ್ಸ್ ಇದು ಮೈ ರೂಟ್ಸ್ ಓಪನ್ ಮಾಡಿದ್ರೆ ನಿಮ್ಮ ಮನೆಯಿಂದ ನಿಮ್ಮ ಆಫೀಸು ಅಥವಾ ಸ್ಕೂಲ್ಗೆ ಹೋಗೋದೆಲ್ಲ ನೀವು ಫಿಕ್ಸ್ ಮಾಡ್ಕೋಬಹುದು. ಇಂಥ ಇಂಥ ಇಷ್ಟು ಕಿಲೋಮೀಟರ್ ಆಯ್ತದೆ, ಏನಾದರೂ ಒಂದು ಆ ದಾರಿನಲ್ಲಿ ಏನಾದರೂ ಒಂದು ಅಪ್ಡೇಟ್ ಇದ್ರೆ ನಿಮಗೆ ಅಪ್ಡೇಟ್ ಗೊತ್ತಾಯ್ತದೆ ಆ ರೋಡ್ನಲ್ಲಿ ಏನಾಗ್ತಾ ಇದೆ ಅಂತ. ಟ್ರಾಫಿಕ್ ಅಡ್ವೈಸರಿ ಅಂತ ಇರ್ತದೆ. ಇವಾಗ ಒಂದು ಈಗ ಚಿನ್ನಸ್ವಾಮಿ ಸ್ಟೇಡಿಯಂದು ಇವಾಗ ಇಲ್ಲಿ ಇವಾಗ ಟ್ವೆಂಟಿ ಸೆವೆನ್ ಹಾಕಿದ್ದಾರೆ. ಟ್ವೆಂಟಿ ಸೆವೆನ್ಗೆ ಟೆನ್ ಕೆ ವಾಕ್ ವಾಕಥಾನ್ ಇದೆ, ಇದು ರನ್ ಫಾರ್ ಸ್ಪಿರಿಟ್ ಅಂತ ಇದೆ. ಸೊ ಇವಾಗ ನೀವು ಇದು ನೋಡ್ಬೋದು ಎಲ್ಲಿದೆ ಅಂತ. ಇಲ್ಲಿ ಡೌನ್ಲೋಡ್ ಮಾಡಿದ್ರೆ ನೀವು ಪಬ್ಲಿಕ್ ಗೊತ್ತಾಗ್ತದೆ. ಇವಾಗ ಮೊಬೈಲ್ನಲ್ಲಿ ನೀವು ಕುತ್ಕೊಂಡಿರೋ ಜಾಗದಲ್ಲಿ ನೋಡ್ಕೋಬಹುದು. ಡೌನ್ಲೋಡ್ ಮಾಡಿ ಎಸ್ ಅಂತ ಕೊಟ್ರೆ ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಅದು ಏನು ಫೀಡ್ ಮಾಡಿದ್ದಾರೆ ಅದೆಲ್ಲ ಬರ್ತದೆ ನೋಡಿ. ಇವಾಗ ಈ ಮ್ಯಾಪ್ನಲ್ಲಿ ಎಲ್ಲಿ ವಾಕಥಾನ್, ಯಾವ ರೋಡ್ನಿಂದ ವಾಕಥಾನ್ ಆಗ್ತಾ ಇದೆ, ನೀವು ಯಾವ ರೋಡ್ ಬೇರೆ ಆಲ್ಟರ್ನೇಟಿವ್ ಯಾವ ರೋಡ್ ತಗೋಬೇಕು, ನೀವು ಗಾಡಿಗಳು ಎಲ್ಲಿ ವಾ ಪಾರ್ಕ್ ಮಾಡಬೇಕು, ಇಂಥ ರೋಡ್ನಲ್ಲಿ ಇದು ವಾಕಥಾನ್ ಇದೆ. ಸೊ ಹಂಗಾಗಿ ಇದು ಪ್ರತಿಯೊಂದು ಒಂದು ಫೀಡ್ ಮಾಡಿರ್ತೀವಿ. ಇವಾಗ ನೋಡಿ, ಚಿನ್ನಸ್ವಾಮಿ ಸ್ಟೇಡಿಯಂ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಸ್ಟಾರ್ಟ್ ಮತ್ತೆ ಎಂಡ್ ಟೈಮ್ ನಾವು ಕೊಟ್ಟಿರ್ತೀವಿ. ಇದು ಪಬ್ಲಿಕ್ ಎಲ್ಲ ನೋಡ್ಬೋದು. ಇದರಲ್ಲಿ ಡೌನ್ಲೋಡ್ ಮಾಡಿದ್ರೆ ನೀವು ಇದ್ರಲ್ಲಿ ಗೊತ್ತಾಯ್ತದ ನಿಮಗೆ ಯಾವ ರೋಡ್ನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ, ಇವಾಗ ಚಿನ್ನಸ್ವಾಮಿ ಸ್ಟೇಡಿಯಂ ಇದೆ, ಯಾವ ಕಡೆ ಎಲ್ಲ ಪಾರ್ಕಿಂಗ್ ಎಲ್ಲಿ ಮಾಡಬಾರ್ದು, ಎಲ್ಲಿ ಪಾರ್ಕಿಂಗ್ ಮಾಡಬೇಕು, ಯಾವ ಗಾಡಿಗಳು ಇವಾಗ ಈ ರಶ್ ಇದ್ರೆ ಬೇರೆ ಕಡೆ ಎಲ್ಲಿ ಹೋಗ್ಬೇಕಂತ ಈ ಕಬ್ಬನ್ ಪಾರ್ಕ್ ಸ್ಟೇಷನ್ ಅವರು ಎಲ್ಲ ಫೀಡ್ ಮಾಡಿದ್ದಾರೆ. ಆ ಥರ ಪ್ರತಿಯೊಂದು ಸ್ಟೇಷನ್ ಅವರು ಅವರವರು ಜ ಲಿಮಿಟ್ಸ್ನಲ್ಲಿ ಏನಾದರೂ ಒಂದು ಫಂಕ್ಷನ್ ಅಥವಾ ಏನಾದರೂ ಒಂದು ಇದ್ರೆ ಇದರಲ್ಲಿ ಫೀಡ್ ಮಾಡ್ತಾರೆ, ನೀವು ಪಬ್ಲಿಕ್ ಎಲ್ಲ ನೋಡ್ಕೋಬಹುದು. ಇದು ಅಡ್ವೈಸರಿ ಆಯಿತು. ಸೊ ಟ್ರಾಫಿಕ್ ಫೈನ್ ಬಗ್ಗೆ, ನೀವು ಟ್ರಾಫಿಕ್ ಫೈನ್ ಇದು ಮಾಡಿಬಿಟ್ಟು ನೀವು ಯಾವ್ದಾದ್ರು ಒಂದು ಗಾಡಿ ನಿಮ್ಮ ಗಾಡಿ ನಂಬರ್ ಹಾಕಿ ಚೆಕ್ ಮಾಡಿದ್ರೆ ಫೈನ್ ಇದೆಯೋ ಇಲ್ವೋ, ಅಥವಾ ಫೈನ್ ಇದ್ರೆ ಅದು ಫೋಟೋ ಸಮೇತ ಇದ್ರಲ್ಲಿ ತೋರಿಸ್ಬಿಡ್ತದೆ. ಮತ್ತೆ ಅದರಲ್ಲಿ ರಾಂಗ್ ಏನಾದ್ರು ನೀವು ಅದರಲ್ಲೇ ಡಿಸ್ಪ್ಯೂಟ್ ರೈಸ್ ಮಾಡಿದ್ರೆ ನಾವು ಚೆಕ್ ಮಾಡಿಬಿಟ್ಟು ಕರೆಕ್ಟಾಗಿ ನೀವು ಡಿಸ್ಪ್ಯೂಟ್ ಮಾಡಿದ್ದೀರಾ ಅಂದ್ರೆ ಅದನ್ನ ಕ್ಯಾನ್ಸಲ್ ಮಾಡ್ತೀವಿ. ಮತ್ತೆ ರಿಪೋರ್ಟ್ ಇನ್ಸಿಡೆಂಟು, ಇವಾಗ ನೀವು ಹೋಗ್ತಾ ಇರ್ತೀರಾ, ನೀವು ಇದರಲ್ಲಿ ಇವಾಗಿಲ್ಲ, ಕ್ಯಾಮ್ರಾ ಇಲ್ಲ ಇದರಲ್ಲಿ, ನೀವು ಮೊಬೈಲ್ನಲ್ಲಿ ಏನಾದರೂ ಒಂದು ಹೋಗ್ತಾ ಇದ್ರೆ ಒಂದು ಆಕ್ಸಿಡೆಂಟ್ ಆಗಿದೆಯೋ ಏನಾದರೂ ಒಂದು ಆಗಿದ್ರೆ ನೀವೇ ರಿಪೋರ್ಟ್ ಇನ್ಸಿಡೆಂಟ್. ಯಾಕಂದ್ರೆ ಪೊಲೀಸ್ನವರು ಜಂಕ್ಷನ್ ದೂರ ಅಲ್ಲಿ ಅಲ್ಲಿರ್ತಾರೆ, ಮಧ್ಯದಲ್ಲಿ ಏನಾಗಿದೆ ಗೊತ್ತಾಗಲ್ಲ. ಸೊ ನೀವು ಹೋಗ್ತಾ ಇದ್ರೆ ನೀವೇ ರಿಪೋರ್ಟ್ ಮಾಡೋದು. ನೀವು ರಿಪೋರ್ಟ್ ಮಾಡಿದ ತಕ್ಷಣ ಆ ಜಂಕ್ಷನ್ ಜಾಕಿ ಅಥವಾ ನಮ್ಮ ಪೊಲೀಸ್ನವರು ಆ ರೋಡ್ನಲ್ಲಿ ಯಾರು ಇನ್ಚಾರ್ಜ್ ಇದ್ದಾರೆ ಅವ್ರಿಗೆ ಇದು ಮೆಸೇಜ್ ಹೋಗ್ತದೆ, ಇಂಥ ರಿಪೋರ್ಟ್ ಆಗಿದೆ ನೀವು ಹೋಗಿ ಅಟೆಂಡ್ ಮಾಡಿ ಅಂತ. ನಾವು ತಕ್ಷಣ ಹೋಗ್ಬಿಟ್ಟು ರಿಪೋರ್ಟ್ ಮಾಡ್ತೀವಿ. ಸೊ ಈ ತರ ಮ್ಯಾಪ್ಸ್, ನೀವು ಮ್ಯಾಪ್ಸ್ ಇವಾಗ ಗೂಗಲ್ ನಲ್ಲಿ ನೋಡ್ತೀರಲ್ಲ, ಆ ಥರ ಮ್ಯಾಪ್ಸ್ ನೋಡ್ಕೋಬಹುದು. ಈವೆಂಟ್ ಕ್ಯಾಲೆಂಡರ್ ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಐತೆ. ಇದು ಅಸ್ತ್ರಮ್ ಪ್ರತಿಯೊಬ್ರು ಇದು ಯೂಸ್ ಮಾಡಿದ್ರೆ ನಿಮ್ ಲಿಮಿಟ್ಸ್ ನಲ್ಲಿ ನೀವು ಹೋಗೋ ದಾರಿನಲ್ಲಿ ಏನಿದೆಯೋ ಅದು ನಿಮ್ಗೆ ಗೊತ್ತಾಗ್ತದೆ. ಏನಾದ್ರೂ ಒಂದು ಜಾಮ್ ಆಗಿದೆಯೋ, ಮತ್ತೆ ನೀವು ರಿಪೋರ್ಟ್ ಟ್ರಾಫಿಕ್ ಫೈನ್ ಚೆಕ್ ಮಾಡೋದಿರ್ಲಿ, ನೀವು ಪಬ್ಲಿಕ್ I ಅಂತ ಇದೆ, ನೀವ್ ಏನಾದ್ರೂ ಯಾರಾದ್ರೂ ಒಬ್ರು ಹೆಲ್ಮೆಟ್ ಇಲ್ದ್ರೂ ಓಡಿಸ್ತಾ ಇದ್ದಾನ ಅಥವಾ ನೋ ಪಾರ್ಕಿಂಗ್ ನಲ್ಲಿ ನಿಲ್ಸಿದ್ರೆ ನೀವು ಕ್ಲಿಕ್ ಮಾಡಿಬಿಟ್ಟು ನೀವೇ ಅಪ್ಲೋಡ್ ಮಾಡ್ಬೋದು. ನೀವು ಅಪ್ಲೋಡ್ ಮಾಡಿದಾಗ ನಮ್ಮ ಈ ಟಿ ಎಂ ಸಿ ಸೆಂಟರ್ ನಲ್ಲಿ ಎನ್ಫೋರ್ಸ್ಮೆಂಟ್ ಯೂನಿಟ್ ಅಂತ ಇದೆ, ಅವರೆಲ್ಲ ಚೆಕ್ ಮಾಡ್ತಾರೆ ನೀವು ಅಪ್ಲೋಡ್ ಮಾಡಿರೋದು ಕರೆಕ್ಟ್ ಇದೆಯಾ ರಾಂಗ್ ಇದೆಯಾ. ಕರೆಕ್ಟ್ ಇದ್ರೆ ಅವ್ರನ್ನ ಫೈನು, ಆ ಗಾಡಿ ಮೇಲೆ ಫೈನು ಜನರೇಟ್ ಆಗ್ಬಿಡ್ತದೆ. ಸೊ ಇಂಥ ಇದು ಆ್ಯಪ್ ತುಂಬಾ ಒಳ್ಳೆ ಆ್ಯಪ್, ಯೂಸ್ ಮಾಡ್ಬೋದು. ಏನಂದ್ರೆ ಪ್ರತಿಯೊಂದು ಇದು ಬ್ಯಾಂಗ್ಳೂರ್ ಮ್ಯಾಪ್, ಇಡೀ ಬ್ಯಾಂಗ್ಳೂರ್ದು ರೋಡ್ ಮ್ಯಾಪ್ ಇದೆ. ಸೊ ಇದರಲ್ಲಿ ಇವಾಗ ಸಿಮ್ಯುಲೇಷನ್ ಯಾವ ತರ ಮಾಡಿದೀವಿ ಅಂದ್ರೆ, ಇವಾಗ ನೋಡಿ ರೋಡ್ ನೆಟ್ವರ್ಕ್ ಎಷ್ಟು ಕಿಲೋಮೀಟರ್ಸ್ ಇದೆ, ಮೂರ್ ಸಾವಿರದ ಮುನ್ನೂರ ಎಪ್ಪತ್ತು ಕಿಲೋಮೀಟರ್, ಹೈ ಡೆನ್ಸಿಟಿ ಕಾರಿಡಾರ್ಸ್ ಇಪ್ಪತ್ತೆರಡು ಕಾರಿಡಾರ್ಸ್ ಇದೆ. ಮತ್ತೆ ಇದರಲ್ಲಿ ನೋಡಿ ಯಾವ ತರ ಎಷ್ಟು ವೆಹಿಕಲ್ಸ್ ಜಂಕ್ಷನ್ ಸಿಗ್ನಲೈಸ್ ಇಂಟರ್ಸೆಕ್ಷನ್ ಎಷ್ಟು ಇದೆ, ನಾನೂರ ಮೂವತ್ತೆರಡು ಜಂಕ್ಷನ್ಸ್ ಇದೆ. ಸೊ ಈ ತರ ಇದರಲ್ಲಿ ಇವಾಗ ನಾವು ಪ್ರತಿಯೊಂದು ಇವಾಗ ಲೈವ್ ಆಗಿ ಈ ಒಂದೊಂದು ರೋಡ್ ನಲ್ಲಿ ಎಷ್ಟು ವೆಹಿಕಲ್ಸ್ ದಿನಕ್ಕೆ ಹತ್ತು ಸಾವಿರ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಎಷ್ಟು ಗಾಡಿಗಳು ಯಾವ್ಯಾವ ರೋಡ್ ನಲ್ಲಿ ಓಡಾಡ್ತಾ ಇದೆ ಎಲ್ಲ ಸ್ಟಿಮ್ಯುಲೇಟ್ ಆಗಿ ನಾವು ಇಲ್ಲಿ ನಾವು ಫೀಡ್ ಮಾಡಿದೀವಿ. ಮತ್ತೆ ಏನಾದ್ರೂ ಒಂದು ಪರ್ಟಿಕ್ಯುಲರ್ ರೋಡ್ ನಲ್ಲಿ ಕ್ಲೋಸ್ ಮಾಡ್ಬೇಕಾ ಮಾಡ್ಬೇಕಂದ್ರೆ ಆ ರೋಡ್ ನಿಂದ ಎಲ್ಲಿ ಎಫೆಕ್ಟ್ ಆಗ್ತದೆ. ಸೊ ಹಂಗಾಗಿ ಇವಾಗ ಬರ್ತಾ ಇರೋ ಇವಾಗ ಇಲ್ಲಿಂದ ಸುಮಾರು ಗಾಡಿಗಳು ಒಂದು ಹತ್ತು ಲಕ್ಷ ಗಾಡಿಗಳು ಬರ್ತಾ ಇವೆ. ಇವಾಗ ಇಲ್ಲಿ ರೋಡ್ ಕ್ಲೋಸ್ ಮಾಡ್ಬೇಕಂದ್ರೆ ಇದ್ರ ಮುಂಚೆನೆ ನಾವು ಎಲ್ಲೆಲ್ಲಿ ಡೈವರ್ಷನ್ ಕೊಡ್ಬೇಕು, ಸೊ ಇಲ್ಲಿ ಲೆಫ್ಟ್ ತಗೊಳ್ಳಿ ಅಥವಾ ರೈಟ್ ತಗೊಳ್ಳಿ, ಇದೆಲ್ಲ ಡೈವರ್ಷನ್ ಸ್ಟಡಿ ಮಾಡಿಬಿಟ್ಟು ನಾವು ಸ್ಟೇಷನ್ ಅವ್ರಿಗೆ, ನಮ್ಮ ಪೊಲೀಸ್ನವ್ರಿಗೆ, ಲೋಕಲ್ ಪೊಲೀಸ್ ನಾವು ಹೇಳಿದಾಗ ಅದನ್ನ ಆ ಥರ ಇದು ಮಾಡಿಬಿಟ್ಟು ಪಬ್ಲಿಕ್ನ ಟೈಮ್ ಉಳಿತದೆ ಅವರಿಗೆ. ಇವಾಗ ಗೊತ್ತಿಲ್ಲದ್ರೆ ಅವ್ರು ಹೋಗ್ಬಿಟ್ರೆ ಸೊ ಅಲ್ಲಿಂದ ಫುಲ್ ಎಲ್ಲಾ ಗಾಡಿಗಳು ಅಲ್ಲಿ ಹೋಗಿ ಒಂದೇ ರೋಡ್ ನಲ್ಲಿ ಡೈರೆಕ್ಷನ್ ತಗೊಂಡ್ರೆ ಆಲ್ಟರ್ನೇಟಿವ್ ರೋಡ್ ಜಾಮ್ ಆಗ್ಬಿಡ್ತದೆ. ಆ ಒಂದ್ ಜಾಮ್ ಇಂದ ಬೇರೆ ಕಡೆ ಎಲ್ಲ ಎಫೆಕ್ಟ್ ಆಗ್ತದೆ. ಸೊ ಅದರಿಂದ ನಾವು ಇದರಿಂದ ಈ ಸಹಾಯದಿಂದ ಏನ್ ಮಾಡ್ತೀವಿ ಅಂದ್ರೆ ಮುಂಚೆನೆ ಈ ಗಾಡಿಗಳು ಬರ್ತದೆ, ಫಸ್ಟೇ ಇವ್ನು ಲೆಫ್ಟ್ ತಗೊಂಡ್ರೆ ಎಲ್ಲಿ ರೀಚ್ ಆಗಕ್ಕೆ ಯಾವ್ದು ಈಸಿ ಇರ್ತದೆ ಅಂತ ನಾವು ಒಂದು ಇದರಲ್ಲಿ ಒಂದು ಐಡಿಯಾ ಕೊಡ್ತೀವಿ ಸರ್. ವ್ಯಾಂಕಿ ಪ್ರಾಜೆಕ್ಟ್ ಅಂತ ಇದು. ಇದ್ರಲ್ಲಿ ಏನಾಗಿದೆ ಅಂದ್ರೆ ಇದರಲ್ಲಿ ನಾವು ಈ ಡ್ರೋನ್ಸ್ ನ ಒಂದೊಂದು ಎ ಸಿ ಪಿ ಸಬ್ ಡಿವಿಷನ್ಸ್ಗೆ ನಾವು ಒಂದೊಂದು ಡ್ರೋನ್ ನಾವು ಸದ್ಯಕ್ಕೆ ಒಂದೊಂದು ಡ್ರೋನ್ ಇದು ಮಾಡಿದೀವಿ. ಅದ್ರಲ್ಲಿ ಏನಾಗ್ತದೆ ಅಂದ್ರೆ ಈ ಡ್ರೋನ್ ನಿಂದ ಇವಾಗ ನಾವು ಒಂದು ಜಂಕ್ಷನ್ ನಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಒಂದು ವರ್ಕ್ ಮಾಡ್ತಾ ಇರ್ಬೋದು, ಆದ್ರೆ ಮಧ್ಯದಲ್ಲಿ ರೋಡ್ ಲಾಂಗ್ ರೋಡ್ ನಲ್ಲಿ ಏನಾಗ್ತಾ ಇದೆ ಅವ್ನು ಕಾಣಿಸಲ್ಲ. ಸೊ ಹಂಗಾಗಿ ಈ ಪೀಕ್ ಅವರ್ಸ್ ನಲ್ಲಿ ಬೆಳಿಗ್ಗೆ ಹೊತ್ತು ಸಂಜೆ ಹೊತ್ತು ಏನ್ ಮಾಡ್ತೀವಿ ಅಂದ್ರೆ ಈ ಡ್ರೋನ್ ನ ಪ್ಲೇ ಮಾಡ್ಬಿಟ್ಟು ಆ ಇದಕ್ಕಂತಾನೆ ಸಪ್ರೇಟ್ ಆಗಿ ಟ್ರೈನಿಂಗ್ ಕೊಟ್ಟಿರ್ತಾರೆ ನಮ್ಮ ಪೊಲೀಸ್ನವ್ರಿಗೆ. ಸೊ ಆ ಡ್ರೋನ್ ನಿಂದ ನಾವು ನೋಡಿ ಇದು ಕೆಲವೊಂದು ಎಕ್ಸಾಂಪಲ್ ಡ್ರೋನ್ ನೋಡ್ತಾ ಇದೆ ಈ ರೋಡ್ಸ್ ನಲ್ಲಿ ಏನಾಗ್ತಾ ಇದೆ, ಯಾವ ತರ ಟ್ರಾಫಿಕ್ ಇದೆ, ಎಲ್ಲಾಗಿದೆ, ಇಲ್ಲಿ ನೋಡಿ ಇಲ್ಲಿ ಜಾಮ್ ಆಗಿದೆ ಏನಂತ ಇದೆಲ್ಲ ಆನ್ ಡೇಟ್ ಆನ್ ಪ್ರೆಸೆಂಟ್ ಸಿನಾರಿಯೋನಲ್ಲಿ ನಮಗೆ ಇನ್ಫಾರ್ಮೇಶನ್ ಸಿಕ್ಬಿಡ್ತದೆ ಎಲ್ಲಿ ಏನ್ ಟ್ರಾಫಿಕ್ ಜಾಮ್ ಆಗಿದೆ ಅಂತ. ಸೊ ಹಂಗಾಗಿ ಅದ್ರ ಪರವಾಗಿ ನಾವು ಕರೆಕ್ಟ್ ಆಗಿ ನಾವು ವರ್ಕ್ ಮಾಡ್ತೀವಿ, ನಾವು ಪೊಲೀಸ್ನವ್ರು ವರ್ಕ್ ಮಾಡ್ತೀವಿ. ಗೇಮ್ಸ್ ಇಟ್ಟಿದೀವಿ ನಾವಿಲ್ಲಿ ಸ್ಕೂಲು ಕಾಲೇಜ್ ಮಕ್ಳು ಬಂದಾಗ ಸೊ ಈ ಗೇಮ್ ಸ್ಟಾರ್ಟ್ ಮಾಡಿದ್ರೆ ಇವಾಗ ಇದರಲ್ಲಿ traffic signal light red, yellow, green ಇದು ಒಂದು ಕಾನ್ಸೆಪ್ಟ್ ಮಕ್ಳಿಗೆ ಗೊತ್ತಾಗ್ಬೇಕಂತ. ಇವಾಗ ಗಾಡಿನಲ್ಲಿ ಇಲ್ಲಿ ಓಡಿಸುವಾಗ ರೆಡ್ ಲೈಟ್ ಇದೆ, ಸ್ಟಾಪ್ ಮಾಡಬೇಕು, ಸ್ಟಾಪ್ ಲೈನ್ ಮುಂಚೆನೇ ನಿಲ್ಲಿಸ್ಬೇಕು, ಝೀಬ್ರಾ ಕ್ರಾಸಿಂಗ್ ಮೇಲೆ ನಿಲ್ಲಿಸಬಾರ್ದು. ಮತ್ತೆ ಗ್ರೀನ್ ಸಿಗ್ನಲ್ ಬಂದಾಗ ಗಾಡಿ ಯಾವ ತರ ಎಕ್ಸಲೇಟರ್ ಕೊಟ್ಟು ಹೋಗ್ತೀವಿ, ಅಥವಾ ಅದು ಪಾಯಿಂಟ್ಸ್ ತರ ಕೊಟ್ಟಿದ್ದೀವಿ, ಮಕ್ಳಿಗೆ ಖುಷಿ ಆಗ್ತದೆ. ಸೊ ಆ ಗೇಮ್ ನಲ್ಲೇ ಮಕ್ಳಿಗೆ ಗೊತ್ತಾಗ್ತದೆ ಯಾವ ಸಿಗ್ನಲ್ ಏನು, ರೆಡ್ ಸಿಗ್ನಲ್ ಅಂದ್ರೆ ನಿಲ್ಸ್ಬೇಕು, ಗ್ರೀನ್ ಅಂದ್ರೆ ಹೋಗ್ಬೇಕು ಅಂತ ಒಂದು ಕಾನ್ಸೆಪ್ಟ್ ಮಕ್ಳಿಗೆ ಗೊತ್ತಾಗ್ಲಿ ಅಂತ ನಾವು ಈ ತರ ನಾವು ಇದು ಮಾಡಿದೀವಿ. ಮತ್ತೆ ಇದರಲ್ಲಿ ಸೀಟ್ ಬೆಲ್ಟ್ ಸೀಟ್ ಬೆಲ್ಟ್ ಕಾರ್ನಲ್ಲಿ ಕುತ್ಕೊಂಡ ತಕ್ಷಣ ಇವಾಗ ನಾವು ಏನ್ ತೋರ್ಸಕ್ಕೆ ಇದು ಮಾಡಿದೀವಿ ನೋಡಿ, ಇವಾಗ ಕುತ್ಕೊಂಡ ತಕ್ಷಣ ರೆಡ್ ಲೈಟ್ ಬಂದ್ಬಿಡ್ತು. ಸೊ ಹಂಗಾಗಿ ಇದು ಡೇಂಜರ್, ರೆಡ್ ಲೈಟು ಡೇಂಜರ್ ಅಂತ. ಸೊ ಹಂಗಾಗಿ ನಾವ್ ಏನ್ ಮಾಡಿದ್ವಿ ಮಾಡಿದೀವಿ ಇದರಲ್ಲಿ ಈ ಒಂದು ಕಾನ್ಸೆಪ್ಟ್ ನಲ್ಲಿ ಸಿಮ್ಯುಲೇಟರ್ ಏನಂದ್ರೆ, ಇವಾಗ ಸೀಟ್ ಬೆಲ್ಟ್ ಸೀಟ್ ಬೆಲ್ಟ್ ನಾವು ಸೀಟ್ ಬೆಲ್ಟ್ ಹಾಕಿದ ತಕ್ಷಣ ಬಕ್ಲಪ್ ಮಾಡ್ಕೊಂಡ ತಕ್ಷಣ ಗ್ರೀನ್ ಲೈಟ್ ಬರ್ತದೆ. ಸೊ ಹಂಗಾಗಿ ಆ ಮಕ್ಳಿಗೆ ಹೇಳ್ಕೊಡಕ್ಕೆ ನೋಡಿ, ನೀವು ಕಾರ್ನಲ್ಲಿ ಕುತ್ಕೊಂಡ ತಕ್ಷಣ it is always red ಇರ್ತದೆ. ಸೊ ನೀವು ಸೀಟ್ ಬೆಲ್ಟ್ ಹಾಕೊಂಡ್ರೆ ನಿಮ್ ಸೇಫ್ಟಿ. ನೀವು ನೋಡಿ ಸೀಟ್ ಬೆಲ್ಟ್ ಹಾಕೊಂಡ್ರೆ ಗ್ರೀನ್ ಆಯ್ತು. ಸೊ ಹಂಗಾಗಿ ಮಕ್ಕಳು ಇದರಲ್ಲಿ ಗೇಮ್ ತರ ತಗೊಂತಾರೆ. ಆ ಒಂದು ಕಾನ್ಸೆಪ್ಟ್ ಮನೆಗೆ ಹೋಗ್ಬಿಟ್ಟು ತಂದೆ ತಾಯಿಗೂ ಹೇಳ್ಬೋದು, ನೋಡಿ ನಾವು ಕಾರ್ನಲ್ಲಿ ಕುತ್ಕೊಂಡ ತಕ್ಷಣ ನಾವು ಸೀಟ್ ಬೆಲ್ಟ್ ಹಾಕೋಬೇಕು ಅಂತ. ಸೊ ಈ ಕಾನ್ಸೆಪ್ಟ್ ಮಕ್ಕಳು ಸ್ಕೂಲ್ ಮಕ್ಕಳಿಗೆಲ್ಲ ಒಂದು ತಿಳುವಳಿಕೆ ನೀಡೋಣ ಅಂತ ನಾವು ಈ ತರ ಮಾಡಿದ್ವಿ ಸರ್.
ಸ್ವಲ್ಪ ಸ್ಪಷ್ಟೀಕರಣ ಅಥವಾ ಹೆಚ್ಚಿನ ವಿವರಗಳನ್ನು ನೀಡಬಲ್ಲಿರಾ?
ಸೊ ಈ ತರ ಆನ್ಸರ್ ಕನ್ನಡದಲ್ಲಿ take a right turn, turn right, correct answer ಅಂತ ಬಂತು. ನೆಕ್ಸ್ಟು ನೋ ಲೆಫ್ಟ್ ಟರ್ನ್. ಈ ತರ ಒಂದು ಕಾನ್ಸೆಪ್ಟ್ ಆಗಿ ಒಂದು ಗೇಮ್ಸ್ ಆಗಿ ಒಂದು ಕ್ವಿಸ್ ಆಗಿ ಇಟ್ಟಿದ್ದೀವಿ.